ಒದ್ದಿರ್ಬೋದು ನಿಜ, ಇವಳು ಚಪ್ಪಲಿಲೇ ಹೊಡೆದಿರ್ಬೋದು. ಆ ಚಪ್ಪಲಿಯಿಂದ ಏನಾದರೂ ಸಾವು ಸಂಭವಿಸುತ್ತಾ? ಪ್ರಶ್ನೆ ಬಂದೇ ಬರುತ್ತೆ. ಇಲ್ಲ, ಒಬ್ಬ ಇಬ್ಬರು ವಯಸ್ಕ ಇವರು ಒಂದು ರಿಲೇಷನ್ಶಿಪ್ಪಲ್ಲಿ ಇದ್ದಾರೆ ಅಂತ ಅಷ್ಟೇ. ಇದಕ್ಕೆ ರೀಸನ್ ಏನು ಅಂತಂದರೆ, because she is the A1, ಆಕೆಯ ಕಾರಣಕ್ಕಾಗಿ ಈ ಕೊಲೆ ನಡೀತು ಅನ್ನೋದು ಆಗಿದ್ದರಿಂದ A1 ಅವರೇ ಆಗಿದ್ದಾರೆ, A2 ಇವರಾಗಿದ್ದಾರೆ. ಆದರೆ ಏಟ್ ಹೊಡೆದವ್ರು ಯಾರು ಅನ್ನೋದು ಈಗ ಸ್ಪಷ್ಟ ಆಗಬೇಕಾಗಿದೆ ತನಿಖೆಯಲ್ಲಿ. ಜಸ್ಟ್ because murder ಮಾಡಿದ್ದಾನೆ ಅಂದಿದ ತಕ್ಷಣವೇ ಅವ್ನು ಕ್ರಿಮಿನಲ್ ಆಗಲ್ಲ. 26 ಜನನ ಅಪರಾಧಿಗಳಿದ್ದಾರೆ. ನೀವು ಎಷ್ಟು ಅಪರಾಧಿಗಳು ಜಾಸ್ತಿ ಆಗ್ತಾರೋ ಅಷ್ಟು ಕೇಸು ವೀಕ್ ಆಗುತ್ತೆ. ನೀವು ಮೊದಲನೇ ಪ್ರಶ್ನೆ ಕೇಳಿದ್ರಲ್ಲ, ಯಾಕೆಂದ್ರೆ ಅವ್ರು ಕೇಳಬೇಕಾದ್ದು ಜಾಮೀನು ಕೇಳಬೇಕೇ ಹೊರತು ಜೈಲಲ್ಲಿ ಅವನಿಗೆ ಮನೆ ಊಟನೇ ಕೊಡಿಸಿ, ಬಿರಿಯಾನಿನೇ ಕೊಡಿಸಿ, ದರ್ಶನ್ಗೆ ಏನು ಆಹಾರ ಕೊಡ್ತಾ ಇದ್ದಾರೆ ಅದರಿಂದ ಆತನ ಆರೋಗ್ಯಕ್ಕೆ ಧಕ್ಕೆಯಾಗುವುದಿಲ್ಲ ಯಾವ ರೀತಿಯಿಂದನೂ. ಅವರಲ್ಲಿ ಹೌದಪ್ಪ, ಇನ್ನು ನನಗೆ 10 ವರ್ಷ ಜೈಲು ಅಂತಾಗಿದೆ, ನನ್ನ ಜೀವನ ಇಲ್ಲೇ, ನಾನು ಹೀಗೆ ಇರ್ತೀನಿ ಅಂತಂದರೆ ಒಂದು ವಾರದೊಳಗಡೆ ಸೆಟ್ ಆಗಿಬಿಡ್ತಾರೆ. ಅವರಿಗೆ ದರ್ಶನ್ ಏನು ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಒಂದು ಕೊಲೆ ಆಗಿದೆ, ಅದಕ್ಕೆ ಇವನು ಅಪರಾಧಿ, ಅವನು ಯಾರು ಬೇಕಾದ್ರೂ ಆಗಿರ್ಬೋದು.
ಜೈಲಲ್ಲೆಲ್ಲ VIP treatment ಎಲ್ಲ ಅಂದರೆ ಅವ್ರಿಗೆ ಏನೆಲ್ಲ ಫೆಸಿಲಿಟೀಸ್ ಕೊಡ್ತಾರೆ ಮತ್ತು ಏನಾದ್ರು ಚಾನ್ಸಸ್ ಇರುತ್ತಾ ಪವಿತ್ರ ಮತ್ತು ದರ್ಶನ್ ಅವರು ಮೀಟ್ ಮಾಡೋ ಅಂಥದ್ದು?
ಇಲ್ಲ ಇಲ್ಲ ಇಲ್ಲ, ನಾವಿಲ್ಲಿ ಲೂಸಾಗಿ ಮಾತಾಡ್ಬೋದು, ಜೈಲಧಿಕಾರಿಗಳು ಲಂಚ್ಕೋರರು ಅದು ಇದು ಹಾಗೆಲ್ಲ ಇರೋದಿಲ್ಲ ಮೇಡಮ್. ಎಲ್ಲ ಅಧಿಕಾರಿಗಳಿಗೆ ಅವ್ರವ್ರದ್ದೇ ಜವಾಬ್ದಾರಿ ಇರುತ್ತೆ. ನಾಳೆ ದಿನ ನೀನು ಏನೇ ಹಿಂಗೆಲ್ಲ ಅವಕಾಶ ಕೊಟ್ಟಿದ್ಯಾ ಅಂತಂದರೆ he will lose his job ಅಲ್ವಾ? ಮತ್ತು ಆ ಥರ ಎಲ್ಲ ಮಾಡೋದಿಲ್ಲ. ಅವ್ರಿಗೆ ಊಟ ಇದೇನಿದೆ, ಆ ಊಟದ್ದು ದೊಡ್ಡ ಸುದ್ದಿ ಮಾಡಬೇಕಾಗಿಲ್ಲ, ಊಟ ಚೆನ್ನಾಗಿರೋ ಊಟನೇ ಕೊಡ್ತಾರೆ ಜೈಲಿನಲ್ಲಿ. ಏನು ಅಂತಂದರೆ ಅದು ಏನಕ್ಕೆ ಆ ಲಾಯರ್ಗಳು ಅದನ್ನು ಪ್ರೆಸ್ ಮಾಡಿದಾರೋ ಅವ್ರ ಉದ್ದೇಶ ಏನಕ್ಕೋ ಗೊತ್ತಿಲ್ಲ ನನಗೆ. ಯಾಕೆಂದರೆ ಅವ್ರು ಕೇಳಬೇಕಾದ್ದು ಜಾಮೀನು ಕೇಳಬೇಕೇ ಹೊರತು ಜೈಲಲ್ಲಿ ಅವನಿಗೆ ಮನೆ ಊಟನೇ ಕೊಡಿಸಿ, ಬಿರಿಯಾನಿನೇ ಕೊಡಿಸಿ, ಅವ್ರು ಯಾರು ಅದನ್ನು ಕೇಳಿರಲ್ಲ. ಹಾಗೆ ದರ್ಶನ್ಗೆ ಏನು ಆಹಾರ ಕೊಡ್ತಾ ಇದ್ದಾರೆ ಅದರಿಂದ ಆತನ ಆರೋಗ್ಯಕ್ಕೆ ಧಕ್ಕೆಯಾಗುವುದಿಲ್ಲ ಯಾವ ರೀತಿಯಿಂದನೂ. ಅವ್ನಿಗೆ ಎಷ್ಟು ಬೇಕಾದರೂ ತಿನ್ಬೋದು, ಅದನ್ನು ರಿಸ್ಟ್ರಿಕ್ಟ್ ಏನು ಮಾಡಲ್ಲ. ಅವನು ಹೀಸ್ ಎ ವಿಚಾರಣಾಧೀನ ಕೈದಿ ಅಲ್ವೇ, ಅವ್ರಿಗೆ ಆ ಥರ ಎಲ್ಲ ರಿಸ್ಟ್ರಿಕ್ಷನ್ಸ್ ಇರಲ್ಲ. ಸುಮ್ಮನೆ ಕೇಳಿದ್ದಾರೆ ಲಾಯರ್ ಮುಖಾಂತರ, ಅದು ಏನಕ್ಕೆ ಕೇಳಿದ್ದಾರೆ, ಯಾವ ಉದ್ದೇಶಕ್ಕಾಗಿ ಕೇಳಿದ್ದಾರೆ, I don't know.
ಅಂದರೆ ನಾವಿವಾಗ ನೋಡ್ತೀವಿ ಒಂದು ಸಿನಿಮಾಗಳಲ್ಲಿ ಊಟ ಅಂತ ಹೇಳಿದರೆ ಜೈಲಲ್ಲಿರೋರೆಲ್ಲ ಒಂದು ಪ್ಲೇಸ್ಗೆ ಹೋಗಿ ತಟ್ಟೆಲ್ಲ ಇಟ್ಕೊಂಡು ಹೋಗ್ತಾರೆ ಅಂತ.
ಎಲ್ಲ ಲೈನ್ ಅದೇ ಥರ ಅಲ್ಲಿ.
ಈ ದರ್ಶನ್ ಅವರು ಅದೇ ರೀತಿ ಹೋಗೋದಿರುತ್ತಾ ಅಥವಾ ಅವ್ರ ಪ್ಲೇಸಿಗೆ ಬರುತ್ತಾ?
ಇಲ್ಲ ಇಲ್ಲ, ಅವರೇನು VIP ಏನಲ್ವಲ್ಲ, ಹೀಸ್ ಎ ಆರ್ಡಿನರಿ ಒಂದು ಕೊಲೆ ಅಪರಾಧದಲ್ಲಿ ಭಾಗಿಯಾಗಿರೋ ಕೇಡಿ. ಏನಕ್ಕೆ ಅಂತಂದರೆ ಆತನ ಮೇಲೆ ಬೇರೆ ಯಾರು ಹಲ್ಲೆ ಗಿಲ್ಲೆ ಮಾಡ್ಬೋದು ಅಂತ ಪ್ರತ್ಯೇಕವಾಗಿ ಸೆಲ್ ಕೊಟ್ಟಿದ್ದಾರೆ. ಏನೋ ಓದ್ಕೊಂಡಿರ್ತಾನೆ ಅಂತ ಹೇಳಿ ಅಷ್ಟೇ ಬಿಟ್ಟರೆ ಆತನಿಗೆ ಯಾವುದೇ ವಿಶೇಷ ಸೌಲಭ್ಯ ಕೊಡಲ್ಲ. ಸೌಲಭ್ಯ ಕೊಟ್ಟಿದ್ದ ತಕ್ಷಣವೇ ಅಲ್ಲಿರೋ ಜೈಲು ಸಿಬ್ಬಂದಿನೇ ವಿಡಿಯೋ ಮಾಡಿ ಬೇಕಾದ್ರೆ ಎಲ್ಲ ಕಡೆ ಹರಡಿಬಿಡ್ತಾರೆ.
ಸೆಲ್ಲಲ್ಲಿ ಏನಾದ್ರು TV ನೋಡ್ಬೋದಾ? ಏನಾದರೂ ಆ ಥರ ಫೆಸಿಲಿಟೀಸ್ ಇರುತ್ತಾ?
ಯಾವುದೋ ಒಂದು ಇರುತ್ತೆ, ಎಲ್ಲರೂ ಜನರಲ್ಲಾಗಿ ನೋಡೋ ಅಂಥದ್ದು ಇರುತ್ತೆ, ಸಪ್ರೇಟಾಗಿ ಕೊಡೋ ಅಂಥದ್ದೇನೂ ಆರ್ಡರ್ ಮಾಡಿಲ್ಲ. ಶಶಿಕಲಾ ಜಯಲಲಿತಾ ಕೇಸಲ್ಲಿ ಅವರು ಪ್ರತ್ಯೇಕವಾಗಿ TV ನೋಡೋದಕ್ಕೆ ಅವಕಾಶ ಕೊಟ್ಟಿದ್ದರು. ಆ ಥರ ಇದೆಯೋ ಅನ್ನೋದು ಗೊತ್ತಿಲ್ಲ ನನಗೆ ಅದು. ಬಟ್ ಅವ್ರು ಏನಿದ್ರು ಹೀಸ್ not ಅಪರಾಧಿ, ನಾವು ವಿಚಾರಣೀಯವಾದ ಕೈದಿ ಅಷ್ಟೇ. ಅವ್ರನ್ನ ಹಿಡಿಯಲಾಗಿದೆ, ಬಟ್ ಅವ್ರ ಮೇಲೆ ಆಪಾದನೆಗಳು ಸಾಬೀತಾಗಿಲ್ಲ. ಆಮೇಲೆ ಇನ್ನೊಂದೇನು ಅಂತಂದರೆ 26 ಜನನ ಅಪರಾಧಿಗಳಿದ್ದಾರೆ. ನೀವು ಎಷ್ಟು ಅಪರಾಧಿಗಳು ಜಾಸ್ತಿ ಆಗ್ತಾರೋ ಅಷ್ಟು ಕೇಸು ವೀಕ್ ಆಗುತ್ತೆ. ನೀವು ಮೊದಲನೇ ಪ್ರಶ್ನೆ ಕೇಳಿದ್ರಲ್ಲ, ಬಿಡುಗಡೆ ಆಗ್ತಾರಾ ಅಂತಂದರೆ ಅದರಲ್ಲಿ ಲ್ಯಾಕುನ ನನಗೆ ಕಾಣಿಸ್ತಾ ಇರೋದು ಅದೇ. ಈಗ ನಮ್ಮಲ್ಲಿ ಒಂದು ಹಳೆಯ ಗಾದೆ ಇದೆ, ಗೂಟದ ಭಾರ ಗೂಟದ ಮೇಲೆ ಬೀಳಬೇಕು ಅಂತೇಳಿ. ನಾವು ಪೊಲೀಸಲ್ಲಿ ಭಾಳ ಬಳಸ್ತೀವಿ. ಯಾಕಂದ್ರೆ ಸಿಕ್ದಂಗೆಲ್ಲ ಎಲ್ಲರ ಮೇಲೂ ಅಪರಾಧಿನ ಮಾಡೋಕ್ಕೆ ಹೋಗ್ಬಿಟ್ರೆ ಏನಾಗುತ್ತೆ, ಯಾರು ಯಾವುದನ್ನು ಮಾಡಿದ್ರು ಅನ್ನೋದೇ ಗೊತ್ತಾಗಲ್ಲ. ಯಾವ ಏಟು ಯಾವ ಹೊಡೆತ ಅವನಿಗೆ ಮರಣಾಂತಿಕವಾಗಿ ಬಿತ್ತು, ಅದನ್ನು ಯಾರು ಹೊಡೆದವರು? 26 ಜನಕ್ಕೆ ಯಾರ್ಯಾರನ್ನ ಎಲ್ಲೆಲ್ಲಿ ಫಿಕ್ಸ್ ಮಾಡ್ತೀರಾ? ಈಗೇನೋ ಫಿಕ್ಸ್ ಮಾಡಿಬಿಡ್ತೀವಿ ನಾವು, ಯಾವುದೋ ತನಿಖೆ ಮಾಡುವಾಗ ಗೊತ್ತಾಗ್ಬಿಡುತ್ತೆ. ಬಟ್ ವಿಚಾರಣೆಗೆ ಬಂದಾಗ ಇವೆಲ್ಲವನ್ನು ಕೂಲಂಕಷವಾಗಿ ಅವರು ಕ್ವಶನ್ ಮಾಡ್ತಾರೆ. ಯಾರು? ಡಿಫೆನ್ಸ್ ಲಾಯರ್, ಅಪರಾಧಿ ಕಡೆಯ ಲಾಯರು. ಅವರೇನು ಅಂತಂದರೆ ನಮ್ಮ ಕಕ್ಷಿಗಾರ ಅಲ್ಲಿರಲಿಲ್ಲ. ಮೊದಲನೇದೇ ಅವರಿಗೆ ದೊಡ್ಡ ಡಿಫೆನ್ಸ್ ಯಾವುದು ಅಂತಂದರೆ, ನೀವೇನು ಸಿಮ್ ಕಾರ್ಡ್ ಅಂತ ಹೇಳಿ ನೀವು ಬಳಸ್ತಾ ಇದ್ದೀರಾ, ಆ ಸಿಮ್ ಕಾರ್ಡು ದರ್ಶನ್ದು ಅಲ್ವೇ ಅಲ್ಲ, ಮತ್ತು ಅವನ್ಯಾಕೆ ಬರ್ತಾನೆ ಅಲ್ಲಿ? ಏನು ಹೇಳ್ಬೋದು ಅವಾಗ? ನೀವು ಹೇಳ್ತಾರ ಕಟ್ಕತೆ ಏನ್ಬಿಡ್ತಾರೆ. ಹಾಗಾಗಿ ಅದನ್ನು ಏನು ತಿರುವು ತಗೊಳುತ್ತೋ ಅಲ್ಲ, ಮಾಡ್ಬೋದಲ್ಲ, ಮಾಡ್ಬೋದು. ಆದರೆ ಇವನು ಮಾಡಿದ್ದಾನೆ ಅನ್ನೋಕ್ಕೆ ಏನು ಸಾಕ್ಷಿ ಇದೆ? ಆಮೇಲೆ ಯಾರು ಇವ್ರ ವಿರುದ್ಧ ಈಗ ಹೇಳ್ತಾರೆ ಸಾಕ್ಷಿ, ಅವತ್ತು ಕೋರ್ಟಲ್ಲಿ ಅದೇ ಮಾತನ್ನು ಹೇಳ್ತಾನ ಗೊತ್ತಿಲ್ಲ ನಮಗೆ. ಪ್ರಭಾವಿಗಳು ಯಾವ್ಯಾವ ರೀತಿ ಕೇಸಲ್ಲಿ ಪ್ರಭಾವನ ಬಳಸ್ಬೋದು, ಮತ್ತು ಕೋರ್ಟಿಗೆ ನೋಡಿ, convince the court, if not confuse the court. Court ಏನು ತೀರ್ಮಾನ, ಇವನು ಅಪರಾಧಿನೋ ಅಲ್ವೋ ಅನ್ನೋದು ಕೋರ್ಟ್ಗೆ ಅನುಮಾನ ಬರೋಂಗೆ ಮಾಡಿದ್ರೆ ಸಾಕು, ಅವ್ರು ಬಿಡುಗಡೆ ಆಗ್ತಾರೆ.
ಅಕಸ್ಮಾತ್ ದರ್ಶನ್ ಅವ್ರಿಗೆ ಪವಿತ್ರ ಗೌಡಗೆ ಜಾಮೀನು ಸಿಕ್ಕಿದರೆ ಯಾವಾಗ ಸಿಗಬಹುದು ಸರ್?
ಏನಿದ್ರು ಚಾರ್ಜ್ ಶೀಟ್ ಆದಮೇಲೆ ಮತ್ತು ಈಗಾಗಲೇ ಅವರು ಎಲ್ಲ ತನಿಖೆನೂ ಮಾಡಿಬಿಟ್ಟಿದ್ದಾರೆ. ಈಗ ನಮಗೆ ಇನ್ನೊಬ್ಬ ಅಪರಾಧಿ ಬೇಕು, ಆ ಅಪರಾಧಿ ಸಿಗ್ದಂಗೆ ಇವರೇನೋ ಸಾಕ್ಷಿಗಳನ್ನು ಹಾಳು ಮಾಡ್ಬೋದು ಅದು ಇದು ಅಂತ ಹೇಳೋದಾದರೆ 90 ಡೇಸ್ ಒಳಗಡೆ ಅವರು ಚಾರ್ಜ್ ಶೀಟ್ ಹಾಕ್ತಾರೆ. ಆಮೇಲೆ ಇವರು ಕೇಳ್ಕೊಬೋದು. ಆವಾಗ ಏನಾಗುತ್ತೆ, ಇವರು ಊರು ಬಿಟ್ಟು ಹೋಗಬಾರ್ದು, ದೇಶ ಬಿಟ್ಟು ಹೋಗಬಾರ್ದು, ಈ ಥರ ಏನಾರ ಷರತ್ತುಗಳನ್ನು ಹಾಕ್ತಾರೆ. ಅದಕ್ಕೆ ಅಡಿಯರಾಗಿದ್ದೇ ಇರ್ತಾರೆ.
ಎಲ್ಲರೂ ಹೇಳ್ತಾರೆ ಎಲ್ಲೋದ್ರೂ ಪರವಾಗಿಲ್ಲ, ಜೈಲಿಗಂತೂ ಹೋಗ್ಬಾರ್ದು, ನರ್ಕ ಯಾತನೆ ಅಂತ. ಏನೇ ಫೆಸಿಲಿಟೀಸ್ ಕೊಟ್ಟರು ಯಾಕೆ?
ನೋಡಿ, ನಾನು ನನಗೆ ಪರಿಚಯ ಇರೋಂಥವ್ರು ಕೆಲವರು ಮರ್ಡರ್ ಕೇಸಲ್ಲೆಲ್ಲ ಹೋಗಿದ್ದಾರೆ ಜೈಲಿಗೆ. ತಾನು ಮಾಡದೇ ಇರೋಂಥ ಇದಕ್ಕೆ ಅಪರಾಧದಲ್ಲಿ ಹೋಗಿ ಶಿಕ್ಷೆ ಆದಂಥವ್ರು ಇದ್ದಾರೆ. ಅವರೆಲ್ಲ ಹೇಳೋ ಪ್ರಕಾರ ಅಲ್ಲೇ ನಾನು ನೆಮ್ಮದಿಯಾಗಿದ್ದೆ, ಕಂಫರ್ಟಬಲ್ ಆಗಿದ್ದೆ ಅಂಥೇಳಿ. ನೀವು ಹೊಂದ್ಕೊಳ್ಳೋ ಅಂಥದ್ದು. ಈಗ ನೀವು ನಿಮ್ಮ ಶರೀರ ಇದೆಯಲ್ಲ ಮೇಡಮ್, ಎಲ್ಲದಕ್ಕೂ ಹೊಂದ್ಕೊಳ್ಳುತ್ತೆ. ಅದೇನು ಸೋಫಾನೇ ಬೇಕು ಅನ್ನೋದಿಲ್ಲ ನಿದ್ದೆ ಮಾಡೋಕ್ಕೆ. ನಿದ್ದೆ ಬಂದರೆ ಸಾಕು, ಎಲ್ಲಿ ಬೇಕಾದ್ರೂ ನಿದ್ದೆ ಮಾಡುತ್ತೆ. ಶರೀರ ನಿಮ್ಮನ್ನು ಯಾವುದನ್ನು ಡಿಮ್ಯಾಂಡ್ ಮಾಡಲ್ಲ. ಡಿಮ್ಯಾಂಡ್ ಮಾಡೋದೇನಿದ್ರು ನಮ್ಮ ಮೈಂಡು. ಅವರಲ್ಲಿ ಹೌದಪ್ಪ, ಇನ್ನು ನನಗೆ 10 ವರ್ಷ ಜೈಲು ಅಂತಾಗಿದೆ, ನನ್ನ ಜೀವನ ಇಲ್ಲೇ, ನಾನು ಹೀಗೆ ಇರ್ತೀನಿ ಅಂತಂದರೆ ಒಂದು ವಾರದೊಳಗಡೆ ಸೆಟ್ ಆಗಿಬಿಡ್ತಾರೆ. ದೇವ ಪ್ರಯತ್ನ ಪಡೋದ್ರ ಪಡೋಣ ಲಾಯರ್ ಮುಖಾಂತರ, ಆದರೆ ಸಂತೋಷ. ಇಲ್ಲ ಅಂದರೆ ನಾನು ಇಲ್ಲೇ ಇದ್ಬಿಡ್ತೀನಿ ಅಂದರೆ ಆ ಮನಸ್ಥಿತಿನ ಯಾರು ಚೇಂಜ್ ಮಾಡೋಕ್ಕಾಗತ್ತೆ? ತುಂಬ ಜನ ಸಂತೋಷವಾಗಿರೋದು ನೋಡಿದ್ದೀನಿ ನಾನು. ಯಾಕೆಂದರೆ ನಾವು 4-5 ಪ್ರಯೋಗಗಳನ್ನು ಮಾಡಿದ್ವು ಮೈಸೂರಿನಲ್ಲಿ. ಇವ್ರನ್ನೆಲ್ಲ ಜೈಲು ಹಕ್ಕಿಗಳನ್ನು ಅವ್ರನ್ನ ಒಂದು ಉತ್ಸಾಹ ಕೊಡಬೇಕು ಅಂತ ಹೇಳಿ ಮಾರನಾಯಕ ಅಂತ ಒಂದು ಡ್ರಾಮಾ ಮಾಡಿಸ್ತು. ಹುಲಿಗಪ್ಪ ಕಟ್ಟಿಮನಿ ಅವರ ಡೈರೆಕ್ಷನಲ್ಲಿ ಅದನ್ನು ಮಾಡಿಸ್ತು. ಹೀಗೆ ಒಂದು 4-5 ಡ್ರಾಮಾಗಳನ್ನು ಮಾಡಿಸ್ತು. ಮಾಡಿದ ಉದ್ದೇಶ ಏನಂದರೆ ಮನಪರಿವರ್ತನೆ ಆಗಲಿ ಅನ್ನೋದಕ್ಕೆ. ಆಗ ನಾನು ಅವ್ರ ಹತ್ರ, ಮರ್ಡರರ್ಸ್ ಹತ್ರ, ಇವ್ರ ಹತ್ರ ಎಲ್ಲ ಮಾತಾಡ್ತಾ ಇದ್ದೆ. ಯಾಕೆಂದರೆ ರಿಹರ್ಸಲ್ಗೆ ನಾನು ಹೋಗ್ತಾಯಿದ್ದೆ ಉಸ್ತುವಾರಿ ಮಾಡೋದಕ್ಕೆ. ಅವರೆಲ್ಲ ಯಾವುದೋ ಒಂದು ಆಕಸ್ಮಿಕ ಒಂದು ಸಂದರ್ಭಕ್ಕೆ ಸಿಕ್ಕಿ ಜೈಲಲ್ಲಿರ್ತಾರೆ. They are not ಅಂಥ ಕ್ರಿಮಿನಲ್ಸ್ ಅಲ್ಲ ಅವರು. ನನ್ನ ದೃಷ್ಟಿನಲ್ಲಿ ಕ್ರಿಮಿನಲ್ ಅಂತಂದರೆ ಯಾರು ಅಂದರೆ, ಜಸ್ಟ್ because murder ಮಾಡಿದ್ದಾನೆ ಅಂದಿದ ತಕ್ಷಣವೇ ಅವ್ನು ಕ್ರಿಮಿನಲ್ ಆಗಲ್ಲ. ಒಬ್ಬನಿಗೆ ಯಾವುದೇ ರೀತಿಯಾದಂಥ ಕ್ರಿಮಿನಲ್ ಹಿನ್ನೆಲೆ ಇರಲ್ಲ, ಕೆಡುಕು ಮಾಡುವಂಥ ಇದರಲ್ಲಿರಲ್ಲ. ಯಾವುದೋ ಒಂದು ಆಕಸ್ಮಿಕ ಇದರಲ್ಲಿ ಮರ್ಡರ್ ಮಾಡ್ದ ಅಂತ ಹೇಳಿ ಸಿಗಾಕೊಬೋದು. It's only strange incident ಅಷ್ಟೇ. ಅವನ್ನ ನೀವು ಕ್ರಿಮಿನಲ್ ಕ್ಯಾಟಗರಿಗೆ ಸೇರ್ಸೋಕ್ಕಾಗಲ್ಲ. ಹಾಗಿದ್ರೆ who is criminal?
ಹೌದು,
ಯಾರು ಕ್ರಿಮಿನಲ್ಲು? ಯಾರು ವಂಚಕ? ವಂಚಕ ಅಂದರೆ ಇನ್ನೊಬ್ಬನಿಗೆ ಅನ್ಯಾಯ ಮಾಡೋದು, ಲಾಸ್ ಮಾಡೋದು, ಇನ್ನೊಬ್ಬನ ಗೋಳುಯ್ಕೊಳ್ಳೋದು, ರೌಡಿಗಳೆಲ್ಲ ಮಾಡ್ತಾರಲ್ಲ ಆ ರೀತಿ ಮಾಡೋಂಥವ್ರು, ವಂಚನೆ, ದಗ, ನಂಬಿಕೆ ದ್ರೋಹ, ಇವರೆಲ್ಲ ಹುಟ್ಟ ಕೇಡಿಗಳಿವರು. ನೀವು ಅವ್ರಿಗೆ ನೀವು ಏನು ಮಾಡಲಿ ಅವರು ಆ ಕೆಡಕು ಬುದ್ಧಿನ ಬಿಡೋದಿಲ್ಲ. ಕೇಡುಗ ಅಂತ ನಮ್ಮಲ್ಲಿ ಒಂದು ಪದ ಇದೆಯಲ್ಲ, ಕೇಡುಗ ಅಂದರೆ ಇನ್ನೊಬ್ಬನಿಗೆ ತೊಂದರೆ ಮಾಡೋನು. ಅವರು ಮಾತ್ರ ಅವರು ನಿಜವಾದ ಕೇಡಿಗಳೇ. ಅವರು ಮರ್ಡರ್ ಮಾಡದೇ ಇರ್ಬೋದು, ಬಟ್ ಅದು ಎಲಿಮೆಂಟ್ ಆಫ್ ಇದಿದೆಯಲ್ಲ ಯಾವುದು ಆ ಕ್ರಿಮಿನಲ್ ಇದು, ಅದು ಜಾಸ್ತಿ ಇರುತ್ತೆ.
ಕ್ರಿಮಿನಲ್.
ಇವರೆಲ್ಲ ಆ ಥರ ಎಲ್ಲ ಹೇಳೋಕ್ಕಾಗಲ್ಲ. ಹಾಗಾಗಿ ತುಂಬ ಜನ ಜೈಲಿನ ಜೀವನಕ್ಕೆ ಹೊಂದ್ಕೊಂಡ್ಬಿಡ್ತಾರೆ. ಇನ್ನು ನಾನು ಬರೋಕ್ಕಾಗಲ್ಲ, ಇನ್ನು 6 ವರ್ಷ ಬರೋಕ್ಕಾಗಲ್ಲ ಅಂದರೆ ಆಯ್ತಪ್ಪ ನನ್ನ ಜೀವನ ಇದೇನೆ ಅಂತ ಅನ್ಬೋದು. ಅಥವಾ ಅವಾಗ ಏನಾರ ವಿಶೇಷವಾದ ಪ್ರಾವಿಷನ್ ತೊಗೊಂಡು ಈ ಸಿನಿಮಾದೊಂದಷ್ಟು ಇವಿದೆ ಶೂಟಿಂಗು, ಇದನ್ನು ಅವನು ನಡೆಸ್ಕೊಡೋಷ್ಟು ಅವನಿಗೆ ಅನುಮತಿ ಕೊಡಿ ಅಂಥೇಳಿ ಒಂದು ವಿಶೇಷವಾದ ಅನುಮತಿ ತೊಗೊಂಡು, ಈಗಾಗಲೇ ನಾನು ಕೋಟ್ಯಾಂತರ ರೂಪಾಯಿ ಹಾಕ್ಬಿಟ್ಟಿದ್ದೀನಿ, ಅದರಿಂದಾಗಿ ಇದನ್ನು ಮಾಡಿಕೊಡಿ ಅಂದರೆ ಮಾಡಿಕೊಡ್ಬೋದು. ಹೇಳೋಕ್ಕಾಗಲ್ಲ.
ಬಟ್ ತುಂಬ ಕುತೂಹಲದ ಘಟ್ಟಕ್ಕೆ ಬಂದಿದೆ. ತನಿಖೆ ಅಂತೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಅದರಲ್ಲೇನು ಅನುಮಾನ ಏನಿಲ್ಲ. ಯಾಕೆಂತಂದರೆ ಯಾವುದೇ ಒಂದು ಚಿಕ್ಕ ಲೋಪನೂ ಆಗಬಾರ್ದು, ಕೇಸ್ ಮಾಡಿದ್ದೀವಿ ಅಂದಮೇಲೆ ಪರ್ಫೆಕ್ಟಾಗೇ ಮಾಡಬೇಕು ಅಂತ ಮಾಡಿದ್ದಾರೆ. ಅವರಿಗೆ ದರ್ಶನ್ ಏನು ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಒಂದು ಕೊಲೆ ಆಗಿದೆ, ಅದಕ್ಕೆ ಇವನು ಅಪರಾಧಿ, ಅವನು ಯಾರು ಬೇಕಾದ್ರೂ ಆಗಿರ್ಬೋದು. ಈ ಸರ್ಕಮ್ಸ್ಟೆನ್ಸಲ್ಲಿ ಇವನು ಅಲ್ಲಿದ್ದ ಅಂತ ಇದೆ, ಅವನಿದ್ದನ ಅದನ್ನು ವೆರಿಫೈ ಮಾಡಿದ್ರು. ಅವ್ರಿಗೆ ಸೈಂಟಿಫಿಕ್ ಎವಿಡೆನ್ಸಸ್ ಅಂದರೆ ವೈಜ್ಞಾನಿಕವಾದಂಥ ಅನೇಕ ಸಾಕ್ಷ್ಯಗಳು ಸಿಕ್ಕಿದೆ. ಸಾಕ್ಷ್ಯ ಆಗಿದ್ರು ಸರ್ಕಮ್ಸ್ಟೆನ್ಸಸ್ ಎಲ್ಲ ಅದನ್ನೇ ಹೇಳುತ್ತೆ. ಅವನು ಯಾರೋ ಚಿತ್ರದುರ್ಗನು ಇಲ್ಲಿಗೆ ಯಾಕೆ ಬಂದ ಅನ್ನೋಂಥ ಪ್ರಶ್ನೆಗಳಿಗೆಲ್ಲ ಅವರು ಉತ್ತರನ ಹಿಡ್ಕೊಂಡಿದ್ದಾರೆ. ಎಲ್ಲ ಒಂಥರ ಟಕ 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 ಅಂತ ಹೇಳ್ಕೊಂಡು ಹೋಗಿದ್ದಾರೆ. ಹೀಗಾಗಿ ತನಿಖೆ ಭಾಳ ಚೆನ್ನಾಗಾಗಿದೆ. ತುಂಬ ಒಂದು ಬೇಗನೂ ಆಗ್ತಾಯಿದೆ, ಅವ್ರು ಲೇಟ್ ಮಾಡ್ತಾನೇ ಇಲ್ಲ.
ಚೆನ್ನಾಗೂ ಆಗಿದೆ, ಬೇಗನೂ ಆಗ್ತಾ ಇದೆ.
ಇಬ್ಬರು ಆಫೀಸರ್ಸು ತುಂಬ ಇಂಟ್ರೆಸ್ಟ್ ತೊಗೊಂಡಿದ್ದಾರೆ. ಆಮೇಲೆ ಕಮಿಷನರು ವೈಯಕ್ತಿಕವಾಗಿ ಅದ್ರ ಬಗ್ಗೆ ಇಂಟ್ರೆಸ್ಟ್ ತೊಗೊಂಡು ಮಾಡ್ತಾಯಿದ್ದಾರೆ. ಹೀಗಾಗಿ ಅಲ್ಲಿ ನೀವು ಅನುಮಾನ ಪಡೋಕ್ಕಾಗ ಸಾಧ್ಯನೇ ಇಲ್ಲ. ಅಪರಾಧಿ ಪೊಲೀಸ್ ಇಷ್ಟೇ ಇಲ್ಲಿರೋದು ಸಂಬಂಧ. ಬೇರೆ ಪುರಾಣಗಳೆಲ್ಲ ಟಿವಿಯವರೋ ಇನ್ನೊಬ್ಬರೋ ಹೇಳ್ಕೋಬೇಕಷ್ಟೆ. ನನಗೆ ಒಂದೊಂದ್ಸರಿ ಬೇಜಾರಾಗೋದು ಯಾವುದಕ್ಕೆ ಅಂತಂದರೆ, ಪವಿತ್ರ ಅಥವಾ ದರ್ಶನ್ ಅವ್ರು whatever it may be, ಅವ್ರ ಮೇಲೆ ಒಂಥರ ಜಿದ್ದು ಕಟ್ಟಿ ಕೆಡುಕಾಗಲಿ ಅನ್ನೋ ಥರನೇ ನ್ಯೂಸ್ನ ಕೊಡ್ತಾ ಇದ್ದಾರೆ. ಅದು ಅವಶ್ಯಕತೆ ಇಲ್ಲ ಅಂತ ಅನಿಸುತ್ತೆ. ಏನೋ ಮಾಡಿದಾನೆ ಒಂದು ಈ ಸರ್ಕಮ್ಸ್ಟೆನ್ಸ್ ಆ ಥರ ಯಾವುದೋ ಒಂದು ಅಪರಾಧ ಮಾಡಿ ಸಿಕ್ಕಾಕೊಂಡಿದ್ದಾನೆ. ಎಸ್, ಅವನ ಅಪರಾಧಿ, ಅವನೇನು ಬಿಡ್ತಾ ಇಲ್ಲಲ್ಲ ಯಾರು ಬಟ್ ಅವನ್ನ ಹಾಕಿ ಚುಚ್ಚ ಅಂಥದ್ದು ಏನ್ರಿ ಇದೆ? ಏನು ಎಲ್ಲ TV ಚಾನಲ್ನವರು ಹಾಕೊಂಡು ಬರ್ಜಿ ತಗೊಂಡು ಠಕ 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 ಅಂತ ಚಚ್ಚ್ ಕೆಡುತ್ತಾ ಇದ್ದೀರಾ. ಬಹುಶಃ ದರ್ಶನ್ಗೆ ಅದೆಲ್ಲ ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ.
ಅದಕ್ಕೇ ನಾನು ಕೇಳಿದೆ ಅವಾಗಲೇ, ಟಿವಿ ನೋಡ್ಲಿಕ್ಕೆ ಅವ್ರಿಗೆ ಆದ್ಯತೆ ಇದೆಯೋ, ನೋಡ್ತಾ ಇದ್ದಾರಾ ಅವ್ರ ನ್ಯೂಸ್ ಏನಾದರೂ?
ನೋಡೋದಕ್ಕೆ ಹೋಗಲ್ಲ, ನೋಡಿದ್ರೆ ತಲೆ ಕೆಡುತ್ತೆ ಅಂತ ಹೇಳಿ ಅವರೇ ಅಡ್ವೈಸ್ ಮಾಡಿರ್ತಾರೆ. ಬೇಡಿ, ಇರುತ್ತೆ, ಚಾನ್ಸ್ ಇರುತ್ತೆ, ಬೇಡಿ ಸರ್ ಈಗೇನು ನೋಡಬೇಡಿ, ಸುಮ್ಮನೆ ನಿಮಗೆ ಮನಸ್ಸಿಗೆ ಬೇಜಾರು ಮಾಡ್ಕೊಳ್ತೀರಾ, ಸುಮ್ಮನೆ ನೀವು ಆರಾಮಾಗಿರಿ ಅಂತಲೇ ಸಾಮಾನ್ಯವಾಗಿ ಜೈಲ್ ಅಥಾರಿಟೀಸ್ ಹೇಳ್ತಾರೆ.
ಅಂದರೆ ಚಾನ್ಸಸ್ ಇರುತ್ತೆ, ನೋಡ್ಬೋದು.
ಯಾಕೆಂದರೆ ನಾನು ಕೆಲವು ಜೈಲಿನಲ್ಲಿದ್ದಂಥವ್ರನ್ನ ಅವ್ರನ್ನ ಮೀಟ್ ಮಾಡಿದಾಗ ಜೈಲ್ ಅಧಿಕಾರಿಗಳೇ, ಜಯರಾಮಯ್ಯ ಅಂತ ಇದ್ರು ಒಬ್ಬರು, ಅವರು ಆ ಥರದ್ದು ಏನಾರು ಇದ್ದರೆ ಇಲ್ಲಿ ಪಾಪ ಇಲ್ಲಿ ಬಂದು ಅವರು ನೊಂದ್ಕೊಳ್ಳೋದು ಬೇಡ, ಈಗ ನೀವು ಅಲ್ಲಿ ಹೋಗಿ ಮಾಡೋಂಥದ್ದು ಏನಿಲ್ಲ, ಅದನ್ನು ನಿಮ್ಮ ಲಾಯರು ನಿಮ್ಮ ಫ್ಯಾಮಿಲಿಯವರು ಅದೇನೋ ನೋಡಿಕೊಂಡು ಅದು ನೋಡ್ಕೊಳ್ತಾರೆ ಬಿಡಿ, ನೀವು ತಲೆ ಕೆಡಿಸ್ಕೋಬೇಡಿ, ಯಾವುದೋ ಒಳ್ಳೆ ಪುಸ್ತಕಗಳು ಓದ್ತಾ ಇದ್ದೀರಾ, ಓದಿ ಚೆನ್ನಾಗಿ ನಿದ್ದೆ ಮಾಡಿ, ಇಲ್ಲಿಗಿಂತ ನಿದ್ದೆ ಇನ್ನೆಲ್ಲೂ ಬರೋಲ್ಲ ಅಂತ ಹೇಳಿ ನನ್ನ ಅದು ಆಮೇಲೆ ಹೇಳ್ತೀನಿ. ಕೊಲೆ ಮಾಡಿಲ್ಲದೆ ಹೋದರೂ ಪಾಪ ಅವ್ರಿಗೆ ಶಿಕ್ಷೆ ಆಗುತ್ತೆ ಒಬ್ಬ ಪೊಲೀಸ್ ಅಧಿಕಾರಿಗೆ. ಅದು ಈಗ ಇದು ಹೇಳಿದ್ರಿಂದ ನನಗೆ ಜ್ಞಾಪಕ ಆಗ್ತಾಯಿದೆ, I will ಅದನ್ನು ಹೇಳ್ತೀನಿ ನಿಮಗೆ. ಹೀಗೆ ಸುಮ್ಮನೆ ಚರ್ವಿತ ಚರ್ವಣ ಸುದ್ದಿಗಳು ಹರಡ್ತಾ ಇದೆ, ಅದು ನಿಜನೋ ಸುಳ್ಳೋ ಒಂದು ಗೊತ್ತಿಲ್ಲ.
ಅಷ್ಟೇ.
ಅದು ಟೆಸ್ಟಿಫೈ ಆಗಬೇಕಾದ್ದು ಕೋರ್ಟಲ್ಲಿ, ಕೋರ್ಟಿನ ಮುಂದೆ ನ್ಯಾಯಾಧೀಶರ ಟೇಬಲ್ ಮೇಲೆ ಏನು ಸಾಕ್ಷಿಗಳು ನೀಡ್ತಾರೋ ಅದೇ ಅಂತಿಮ.
ಓಕೆ, ಇವಾಗ ದರ್ಶನ್ ಅಲ್ದಲೆ ಬೇರೆ ಯಾರೋ ಈ ಥರ ಆಗಿದ್ರೆ ಏನಾಗ್ತಾ ಇತ್ತು ಸರ್? ಯಾವ ಇನ್ವೆಸ್ಟಿಗೇಷನ್ ಒಂದೇ ರೀತಿ ಆಗ್ತಾ ಇತ್ತು,
ಇನ್ವೆಸ್ಟಿಗೇಷನ್ ಇದೇ ರೀತಿ ಆಗ್ತಾ ಇತ್ತು, ಬಟ್ ಇಷ್ಟು ಮುತುವರ್ಜಿಯಿಂದ ಆಗ್ತಾ ಇತ್ತು ಅಂತ ನಾನು ಹೇಳಲಾರೆ. ಇದರಲ್ಲಿ ಏನಾಗಿದೆ, ಡಿಲೇ ಆಗ್ತಾ ಇತ್ತು ಅನ್ನೋದಕ್ಕಿಂತ ಈ ಸೈಂಟಿಫಿಕ್ ಎವಿಡೆನ್ಸಸ್ಸನ್ನು ಒಂದೊಂದು ಪಾಯಿಂಟನ್ನು ಬಿಡದಾಗಿ ಮಾಡ್ತಾ ಇದ್ದಾರೆ ನೋಡಿ.
ಡಿಲೇ ಆಗ್ತಾ ಇತ್ತು.
ಅಷ್ಟು ಎಚ್ಚರಿಕೆಯಿಂದ ಮಾಡೋ ಸಾಧ್ಯತೆ ಕಡಿಮೆ ಇತ್ತು. ಜನರಲ್ಲಾಗಿ ಮಾಡಿಬಿಡೋರು.
ದರ್ಶನ್ ಮತ್ತೆ ಪವಿತ್ರ ಗೌಡ ರಿಲೇಶನ್ಶಿಪ್ ಇವಾಗ ಬೇರೆ ರೀತಿ ಎಲ್ಲ ಪೋರ್ಟ್ರೇ ಮಾಡ್ತಾ ಇದ್ದಾರೆ. ಫ್ರೆಂಡ್ ಆಗಿರ್ಬೋದು, whatever it may be, ಏನೋ ಆಗಿರ್ಬೋದು. ಬಟ್ ಬೇರೆ ಕೇಸಲ್ಲಿ ಈ ಥರ ಆಗಿದ್ರೆ ನೀವು ಆಸ್ ಎ ಪೊಲೀಸ್ ಆಫೀಸರ್ ಆಗಿ ಏನಂತ ಅವ್ರದಕ್ಕೆ ಇದು ಮಾಡಿ?
ಏನಿಲ್ಲ, ಒಬ್ಬ ಇಬ್ಬರು ವಯಸ್ಕ ಇವರು ಒಂದು ರಿಲೇಷನ್ಶಿಪ್ಪಲ್ಲಿ ಇದ್ದಾರೆ ಅಂತ ಅಷ್ಟೇ. ಇದಕ್ಕೆ ರೀಸನ್ ಏನು ಅಂತಂದರೆ, because she is the A1, ಆಕೆಯ ಕಾರಣಕ್ಕಾಗಿ ಈ ಕೊಲೆ ನಡೀತು ಅನ್ನೋದು ಆಗಿದ್ದರಿಂದ A1 ಅವರೇ ಆಗಿದ್ದಾರೆ, A2 ಇವರಾಗಿದ್ದಾರೆ. ಆದರೆ ಏಟು ಹೊಡೆದವ್ರು ಯಾರು ಅನ್ನೋದು ಈಗ ಸ್ಪಷ್ಟ ಆಗಬೇಕಾಗಿದೆ ತನಿಖೆಯಲ್ಲಿ. ಈ 21 ಜನದಲ್ಲಿ ಯಾರ್ಯಾರ ಮೇಲೆ ಅದನ್ನು ಮಾಡ್ತೀರಾ?
ಫಾರ್ ಎಕ್ಸಾಂಪಲ್ಲು ಇವಾಗ
ಆಯಿತು, ಎಲ್ಲರೂ ಹೊಡೆದಿದ್ದಾರೆ ಅಂತಾರೆ. 32 ಇಂಜುರೀಸ್ ಆಗಿದೆಯಲ್ಲ, ಯಾವುದನ್ನು ಯಾರು ಮಾಡಿದ್ರು? ಆಯಿತು, ಇವನೇ ಹೊಡೆದಿದ್ದಾನೆ ಅಂತ ಆಗುತ್ತೆ. ಇವನೇ ಹೊಡೆದಿರೋ ಅಂಥ ಗಾಯದಿಂದ ಅದು ಸಾವು ಸಂಭವಿಸೋದಿತ್ತ? ಒದ್ದಿರ್ಬೋದು ನಿಜ, ಇವಳು ಚಪ್ಪಲಿಲೇ ಹೊಡೆದಿರ್ಬೋದು. ಆ ಚಪ್ಪಲಿಯಿಂದ ಏನಾದರೂ ಸಾವು ಸಂಭವಿಸುತ್ತಾ? ಪ್ರಶ್ನೆ ಬಂದೇ ಬರುತ್ತೆ.
ಹೌದು.
ಆಮೇಲೆ ಅವರೇ ಕೋ ಅಕ್ಯೂಸ್ಡ್ ಹಿಂದೆ ಎಲ್ಲ ಓದ್ದ ಹಾಗೆ ಅವರು ಸುಮ್ಮನೆ ಒಂದು ಎರಡು ಹೊಡೆದ್ಬಿಟ್ಟು ಊಟ ಮಾಡು ಅಂತ ಹೇಳಿ ದುಡ್ಡು ಕೊಟ್ಟರು ಅಥವಾ ಊಟ ಮಾಡು ಅಂತ ಹೇಳ್ಬಿಟ್ಟು ಹೊಟ್ಟೋದ್ರು ಅಂತ ಅಂದ್ಬಿಟ್ಟಿದ್ದಾರೆ. ಸೊ ಅದು ನಿಜವಾಗಿ ಅದಕ್ಕೆ ಹಾಗೆ ಹಿಡ್ಕೊಂಬಿಟ್ರೆ ಮುಂದಿನ ಘಟನೆಗೆ ಅವ್ರು ಸಹ ಜವಾಬ್ದಾರರಾಗೋದೇ ಇಲ್ಲ. ಈಗ ನಾವು ಹೇಳ್ಕೊಂಡು ಕುಣಿತಾ ಇದ್ದೀವಿ ಅಷ್ಟೇ, ಕೋರ್ಟಿನ ಮುಂದೆ ಯಾವ ಥರ ಇಡ್ತಾರೋ ಗೊತ್ತಿಲ್ಲ ಅದು.
ಓಕೆ ಸರ್, ಅವರ ಟೀಮಲ್ಲಿ ಯಾರಾದರೂ ಒಬ್ಬರು ನಾನೇ ಈ ಥರ ಮಾಡಿದ್ದು ಅಂತ ಒಪ್ಕೊಂಡ್ರೆ ದರ್ಶನ್ ಅವ್ರಿಗೆ ಯಾವ ರೀತಿ ಹೊರಗಡೆ ಬರ್ತಾರೆ?
ಇಲ್ಲ ಇಲ್ಲ, ದರ್ಶನ್ಗೆ ಅವರು ಇದು ಏನಾಗಿದೆ, ಒಂದೇ ಒಂದೇ ಸಮಾನ ಉದ್ದೇಶಕ್ಕಾಗಿ ಇವರೆಲ್ಲ ಒಟ್ಟಿಗೆ ಸೇರಿದ್ರು ಅನ್ನೋದು ಕೇಸ್ ಈಗ ಅಲ್ವೇ?
ದರ್ಶನ್ ಆಗಿರ್ಬೋದು, ಪವಿತ್ರ ಗೌಡ ಆಗಿರ್ಬೋದು. ಓಕೆ. ಹ್ಞೂ ಹ್ಞೂ
ದೇರಲ್ಲಿ ಯಾರೋ ಬೇರೆ ಸಪ್ರೇಟ್ ಸಪ್ರೇಟ್ ಇಂಟಿಲ್ಲ ಬಂದೆಲ್ಲ ಸೇರಿದ್ರು. ಇವ್ರ ಕಾರಣಕ್ಕಾಗಿ ಅವ್ರು ಯಾರೋ ಇನ್ನೊಂದಷ್ಟು ಜನ ಮಿಸ್ಹ್ಯಾಂಡ್ಲ್ ಮಾಡಿದ್ರು. ಆ ಹ್ಯಾಂಡ್ಲಿಂಗ್ ಇದರಲ್ಲಿ ಹೆಚ್ಚು ಕಡಿಮೆಯಾಗಿ ಸತ್ತೋಗಿದ್ದಾನೆ. ಆ ಸತ್ತಿರೋದ್ರಿಂದ ಆ ಕೊಲೆಗೆ ಇವರೆಲ್ಲರೂ ಸಮಾನವಾಗಿ ಭಾಜನರು, ಸಮಾನವಾಗಿ ಇವರೆಲ್ಲರೂ ಅದಕ್ಕೆ ಜವಾಬ್ದಾರರು ಅಂತ ಬರುತ್ತೆ. ಈಗ ಅದರಲ್ಲಿ ಒಂದು 2-3 ಜನನ ಮಾಫಿ ಸಾಕ್ಷಿ ಅಂತ ತಗೊಂಡ್ರೂ ಆವಾಗಲೂ ಅವನು ಕಷ್ಟ ಇದೆ ಅದು.
ಕಷ್ಟ ಇದೆ. ಆ ಟೀಮಲ್ಲಿ ಯಾರೇ ಒಪ್ಕೊಂಡ್ರು ಕಷ್ಟ ಇದೆ.
ಇಲ್ಲ ಇಲ್ಲ, ಅವನು ಮಾಫಿ ಸಾಕ್ಷಿ ನನಗೆ ಬೇರೆ ಥರ ಪ್ರೆಷರ್ ಕೊಟ್ಟರು, ಬಟ್ ನಡೆದಿದ್ದು ಹೀಗೆ ಅಂತ ಅವನು ಕೋರ್ಟಲ್ಲಿ ಬೇರೆ ಥರ ಹೇಳಿದ್ರೆ ಇವನಿಲ್ಲ, ಇವನು ಹಾಸ್ಟೈಲ್ ವಿಟ್ನೆಸ್ ಅಂತ ಹೇಳೋಕ್ಕಾಗಲ್ಲ. ಅದನ್ನು ಅಷ್ಟು ಜಾಣತನದಿಂದ ನಿರ್ವಹಿಸುವ ಶಕ್ತಿ ಒಬ್ಬ ಬುದ್ಧಿವಂತ ಲಾಯರ್ಗಿರುತ್ತೆ. ಅದು ಲಾಯರ್ ಮೇಲೆ ನಿಂತಿರೋದು. ಒಬ್ಬ ಒಬ್ಬ ಮಚ್ಚು ಕುಡ್ಲು ಪಿಸ್ತೂಲ್ ಹಿಡ್ಕೊಂಡು 10 ಲಕ್ಷ ಲೂಟಿ ಮಾಡೋನ್ಗಿಂತ ಒಬ್ಬ ಲಾಯರ್ನ ಒಂದು ಬ್ರೀಫ್ ಕೇಸ್ ಇರುತ್ತಲ್ಲ, ಅದರಲ್ಲಿರೋ ನಾಲೆಡ್ಜು ಅದ್ರ 10ರಷ್ಟು ಕೆಲಸ ಮಾಡಿಬಿಡುತ್ತೆ. ಹೇಳೋಕ್ಕಾಗಲ್ಲ ಹೇಗೆ ಮಾಡುತ್ತೆ ಅಂತೇಳಿ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ ಡಿಜಿಟಲ್ ಮಾಧ್ಯಮ ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.